ರಾಣಿ ಪಿಂಗಳಲು ದುಷ್ಟ ಸ್ವಭಾವದಳಾಗಿರ್ತಾಳೆ. ಅವಳು ತನ್ನ ಪತಿ ಭರ್ತರಿಯನ್ನ ಪ್ರೀತಿಸ್ತಿರಲಿಲ್ಲ. ಅವಳು ಕೊತ್ವಾಲನನ್ನ ಪ್ರೀತಿಸ್ತಿರ್ತಾಳೆ. ರಾಜ ಭರ್ತರಿಗೆ ಈ ವಿಷಯ ಗೊತ್ತೇ ಇರಲ್ಲ. ರಾಜನು ಆ ಚಮತ್ಕಾರಿ ಹಣ್ಣನ್ನ ರಾಣಿಗೆ ನೀಡಿದಾಗ ರಾಣಿ ಪಿಂಗಳಲು ಯೋಚಿಸ್ತಾಳೆ, ಈ ಹಣ್ಣನ್ನ ಕೊತ್ವಾಲನಿಗೆ ನೀಡಿದ್ರೆ ಒಳ್ಳೇದು. ಕೊತ್ವಾಲ ಈ ಹಣ್ಣನ್ನ ತಿಂದ್ರೆ ಅವನು ದೀರ್ಘಕಾಲ ಯುವಕನಾಗಿ ಗಟ್ಟಿಮುಟ್ಟಾಗಿರ್ತಾನೆ, ಆಗ ನಮ್ಮ ಪ್ರೇಮ ಇನ್ನಷ್ಟು ಗಾಢವಾಗುತ್ತೆ ಅಂತ ಯೋಚಿಸ್ತಾಳೆ. ಹಾಗೆ ಆ ಯೋಜನೆಯೊಂದಿಗೆ ರಾಣಿ ಪಿಂಗಳಲು ಆ ಚಮತ್ಕಾರಿ ಹಣ್ಣನ್ನ ಕೊತ್ವಾಲನಿಗೆ ನೀಡ್ತಾಳೆ. ಆದ್ರೆ ಕೊತ್ವಾಲ ರಾಣಿ ಪಿಂಗಳನ್ನ ಪ್ರೀತಿಸ್ತಿರಲ್ಲ, ಅವನು ಒಬ್ಬ ವೇಶ್ಯೆಯನ್ನ ಪ್ರೀತಿಸ್ತಿರ್ತಾನೆ. ರಾಣಿ ಅವನಿಗೆ ನೀಡಿದಂತ ಹಣ್ಣನ್ನ ಅವನು ತುಂಬಾ ಯೋಚನೆ ಮಾಡ್ಬಿಟ್ಟು ಅದನ್ನ ಆ ವೇಶ್ಯೆಗೆ ನೀಡ್ತಾನೆ. ಆ ವೇಶ್ಯೆ ಆ ಹಣ್ಣನ್ನ ಸಿಕ್ಕಿದಾಗ ತುಂಬಾ ಖುಷಿ ಪಡ್ತಾಳೆ. ಹಾಗೆ ತನ್ನ ಸೌಂದರ್ಯ ಯಾವಾಗ್ಲೂ ಕೊನೆವರೆಗೂ ಉಳಿಯುತ್ತೆ, ತಾನು ಯಾವಾಗ್ಲೂ ಯುವತಿಯಾಗಿರ್ಬೋದು ಅನ್ನೋದು ಅವಳಿಗೆ ಆಸೆ ಹುಟ್ಟುತ್ತೆ. ಆದ್ರೆ ಸ್ವಲ್ಪ ಸಮಯದ ನಂತರ ಅವಳು ಯೋಚಿಸ್ತಾಳೆ, ನಾನು ಹೇಗೆ ಸೌಂದರ್ಯವತಿಯಾಗಿರ್ತೀನೋ ಹಾಗೆ ಈ ಕೊಳಕ್ ಕೆಲಸನ ಸಮೇತ ಮಾಡ್ಕೊಂಡು ಹೋಗ್ತಾನೆ ಇರ್ಬೇಕಾಗುತ್ತೆ ಅಂತ ಅವಳಿಗೆ ಬೇಜಾರಾಗುತ್ತೆ. ಈ ಚಮತ್ಕಾರಿ ಹಣ್ಣನ್ನ ಯಾರಿಗೆ ಕೊಡಬೇಕೆಂದು ಆ ವೇಶ್ಯೆ ರಾತ್ರಿ ಪೂರ ಯೋಚನೆ ಮಾಡ್ತಾಳೆ. ಅವಳಿಗೆ ಕೊನೆಗೊಂದು ಉಪಾಯ ಉಳಿಯುತ್ತೆ. ಈ ಹಣ್ಣಿಗೆ ಅತ್ಯಂತ ಯೋಗ್ಯ ಮತ್ತು ಶ್ರೇಷ್ಠವಂತ ವ್ಯಕ್ತಿ ಅಂದ್ರೆ ಅದು ನಮ್ಮ ರಾಜ ಮಾತ್ರ. ಈ ಹಣ್ಣನ್ನ ಅವನಿಗೆ ಕೊಟ್ರೆ ಅವನು ಯುವಕನಾಗಿಯೇ ಇರ್ತಾನೆ, ಇದರಿಂದ ಪ್ರಜೆಗಳಿಗೂ ಒಳ್ಳೇದಾಗುತ್ತೆ. ನಾನು ನನ್ನ ಜೀವನದಲ್ಲಿ ಎಷ್ಟೋ ಕೆಟ್ಟ ಕೆಲಸನ ಮಾಡಿದ್ದೇನೆ, ಕನಿಷ್ಠ ಇದೊಂದು ಒಳ್ಳೆ ಕೆಲಸನ ಮಾಡಿದ್ರೆ ನಮ್ ರಾಜನಿಗೂ ಖುಷಿ ಆಗುತ್ತೆ, ಅವನು ನನಗೆ ಧನ ಸಂಪತ್ತನ್ನ ಸಮೇತ ಕೊಡ್ಬೋದು, ಆಗ ನಾನು ಈ ದೇಹದ ವ್ಯಾಪಾರದ ದಂಧೆಯಿಂದ ಹೊರಗಡೆ ಬರ್ಬೋದು ಅಂತ ಅವಳು ಯೋಚನೆ ಮಾಡ್ತಾಳೆ. ಹಾಗೆ ಅವಳು ಆ ಚಮತ್ಕಾರಿ ಹಣ್ಣನ್ನ ತೆಗೆದುಕೊಂಡು ರಾಜನ ಬಳಿಗೆ ಹೋಗಿ ಆ ಹಣ್ಣನ್ನ ಅವನಿಗೆ ನೀಡ್ತಾಳೆ. ರಾಜ ಭರ್ತರಿ ಆ ಹಣ್ಣನ್ನ ಕಂಡಾಗ ಆಶ್ಚರ್ಯಗೊಳ್ತಾನೆ. ಅವನ ಮನಸ್ಸಿನಲ್ಲಿ ಹಲವಾರು ತರ್ಕ ವಿತರ್ಕಗಳು ಒಮ್ಮೆಲೆ ತಿರುಗಾಡುತ್ತೆ. ಅವನು ಆ ವೇಶ್ಯೆಗೆ ಈ ಹಣ್ಣು ಎಲ್ಲಿಂದ ನಿನಗೆ ಸಿಕ್ತು ಅಂತ ಕೇಳ್ತಾನೆ.